Praise the Lord. ಪ್ರಿಯರಾದ ದೇವ ಮಕ್ಕಳೇ, welcome to Munjaneya Mutthu ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಈ ಸಮಯದಲ್ಲಿ ನಾವು ನೋಡುವುದಾದರೆ ನಾವು ಇಲ್ಲಿ ಒಂದು ಜ್ಯೂಸ್ ಅಂಗಡಿಗೆ ಬಂದಿದ್ದೇವೆ. ಇಲ್ಲಿ ನೋಡಿ, ನೀವು ನೋಡುವುದಾದರೆ ಈ ಒಂದು ಚಿಕ್ಕ ಸ್ಥಳವಾದರೂ ಸಹ ಇದನ್ನು ಅನೇಕ ದೀಪಗಳಿಂದ, ವಿವಿಧ ಆಕರ್ಷಣೀಯ ವಸ್ತುಗಳಿಂದ ಅಲಂಕರಿಸಿ ಅನೇಕ ಗ್ರಾಹಕರು, ಕಸ್ಟಮರ್ಸ್ ಇಲ್ಲಿಗೆ ಬರುವುದಕ್ಕೋಸ್ಕರ ಈ ರೀತಿ ಅದನ್ನು ಅಲಂಕರಿಸಿ ಅವರನ್ನು ಸೆಳೆಯುವುದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ. ಈ ಅನೇಕರು ಇಲ್ಲಿ ಬಂದು ಫೋಟೋ ತೆಗೆದುಕೊಳ್ಳುವುದಕ್ಕಾಗಿಯೇ ಬರುತ್ತಾರೆ. ಇದರಿಂದ ಇವರಿಗೆ ಇದೆಲ್ಲ ಒಂದು ವ್ಯಾಪಾರದ ಒಂದು ಟ್ರಿಕ್ಸ್ ಎಂಬುದಾಗಿ ನಾವು ತಿಳಿದುಕೊಳ್ಳಬಹುದು. ಈ ರೀತಿ ಮಾಡುವಾಗ ಅನೇಕರನ್ನು ಸೆಳೆಯುವುದರ ಜೊತೆಗೆ ಅನೇಕರು ಈ ಸ್ಥಳವನ್ನು ನೋಡುವುದರ ಜೊತೆಗೆ ಆ ಜ್ಯೂಸನ್ನು ಕೂಡ ಸವಿಯುವಾಗ ಅಲ್ಲಿರುವ ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭವನ್ನು ಇದು ತರುತ್ತದೆ. ಇದು ನೋಡಿ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ನಾವು ನೋಡಬಹುದು, ಆದರೆ ಅನೇಕ ವರ್ಷಗಳವರೆಗೂ ಇದು ಇವರಿಗೆ ಉಪಯೋಗವಾಗಿರುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲೂ ಕೂಡ ಯೇಸು ಕ್ರಿಸ್ತನು ನಮಗೆ ಒಂದು ಮಹಾ ಆಜ್ಞೆಯನ್ನು ಕೊಟ್ಟಿದ್ದಾನೆ. ನೀವು ಈ ಲೋಕದ ಕಟ್ಟ ಕಡೆಯವರೆಗೂ ಹೋಗಿ ನನಗೆ ಸುವಾರ್ತೆಯನ್ನು ಸಾರಿ ಅನೇಕರನ್ನು ನನ್ನ ಶಿಷ್ಯರನ್ನಾಗಿ ಮಾಡಿರಿ ಎಂಬುದಾಗಿ. ನಾವು ಕೂಡ ಸಾಮಾನ್ಯವಾಗಿರುವಾಗ ಅಂಥ ಒಂದು ಆತ್ಮದ ಆದಾಯವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ನಮ್ಮ ಜೀವಿತದಲ್ಲೂ ಕೂಡ ಈ ರೀತಿಯಾಗಿ ಅನೇಕರನ್ನು ದೇವರ ಮಾರ್ಗಕ್ಕೆ ಆಕರ್ಷಿಸುವಂಥ ಅನೇಕ ಉಪಾಯಗಳನ್ನು ನಾವು ಕಂಡುಕೊಳ್ಳಬೇಕಾಗಿದೆ. ಅದಕ್ಕೆ ಆತನೇ ಒಂದು ವಾಕ್ಯವನ್ನು ಹೇಳುತ್ತಾನೆ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ, ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ನೋಡಿ, ಇಲ್ಲಿ ದೇವರು ನಮಗೆ ಹೇಳಿದರೆ ನಾವು ನಮ್ಮ ಒಳ್ಳೆಯ ನಡತೆ, ನುಡಿ, ಕ್ರಿಯೆ, ಯೋಚನೆಗಳ ಮೂಲಕ ಅನೇಕರನ್ನು ನಮ್ಮ ದೇವರ ಕಡೆಗೆ ಸೆಳೆಯಬಹುದು. ನಮ್ಮ ಬೆಳಕು ಅವರ ಮುಂದೆ ಪ್ರಕಾಶಿಸುವಾಗ ಅವರು ದೇವರನ್ನು ಕೊಂಡಾಡಿ ನಮ್ಮ ಮೂಲಕ ಯೇಸು ಕ್ರಿಸ್ತನನ್ನು ಕಂಡುಕೊಳ್ಳುವುದಕ್ಕೆ ಅವಕಾಶವಾಗುತ್ತದೆ. ಆದ್ದರಿಂದ ಈ ದಿನ ನಾವು ಹೊರಗಿನ ತೋರಿಕೆಗೆ ಆಕರ್ಷಣೆಗಿಂತ ನಮ್ಮ ಅಂತರಂಗದಲ್ಲಿ ನಾವು ಶುದ್ಧರಾಗಿರುವಾಗ ಅನೇಕರನ್ನು ಕ್ರಿಸ್ತನ ಕಡೆಗೆ ಆಕರ್ಷಿಸೋಣ. ಆತ ನಮಗೆ ಕೊಟ್ಟ ಆಜ್ಞೆಯನ್ನು ಪಾಲಿಸೋಣ. ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.